ಹೌದು ಹೌದಲ್ಲ.
ಮೊದಲ ನನ್ನ ತ್ಯಾಕ ನಿಮ್ಮ ಟಿಕೆಟ್ ಬುಕ್ ಆಗಬೇಕ.
ಕರೆ ಐತಲ್ಲ.
ಇಲ್ಲಿ ನಾವು ಮುಂದೆ ಜಾವ ಅಂದಾಗ ನೀ ಆಯ್ತು ಹೋಗುದ್ ನೋಡು, ತೊಳ್ಕೊಂಡು ಬಳ್ಕೊಂಡು ನಿಂದು ಹಿಂದಾಗಡೆ.
ಹಿಂದಾಗಡೆ.
ಇದು ಅಲ್ಲದ ಕಣದಾಳದವರು ಏನೇನ
ಕೇಳ್ತಾರ. ಹೌದೇವ.
ಏ ಗಂಡ ಬಾಳ ದೊಡ್ಡ ಒಂದಿ ನಿತ್ತ
ಮಂದ್ಯಾಗ
ಗಂಡ ಮೆಟ್ಟಿಗೆ ಹಸ್ತ ನಂದಿ ತಮ್ಮ ಮಾಡ್ಕೊಂಡ ಹೆಂಡತಿಗ.
ಹೆಂಡತಿಗ
ಯಾರಿಗಿರ ಹುಚ್ಚ ಹಿಡಿಸಿ ಬಿಟ್ಟಿ ತಮ್ಮ ನಿತ್ತ ಮಂದ್ಯಾಗ.
ಮಂದ್ಯಾಗ
ಏ ಗಂಡ ಮೆಟ್ಟಿಗೆ ಹಸ್ತಾನಂತ ನಿನಗ ಯಾವ ಹೇಳ್ಯಾನಿ?
ಈಗ ಹೌದಲ್ಲ.
ತಮ್ಮ ದಗದ ಒಂದ ಹಿಂದಕ್ಕನಿಂದ ಆತೋ ಹೆಂಗ ಮಾಡ್ಕೊಂಡ ಹೆಂಡ್ತಿನ ಮೆಟ್ಟಿಗೆ ಹಚ್ಚಲ ನಿಮ್ಮ ಧರ್ಮ ಆವಾಗ.
ಅಂದ್ಯಾಗ ಆದಾಗ ಹಾಗೆ ಆಗ ಹಾಗೆ ಆಗ
ಕೌರವ್ರ ಪಾಂಡವ್ರ ಪಗಡಿ ಆಟ
ಆಡುವಾಗ
ಏನಾಗ್ಯದ?
ಇದ್ದದೆಲ್ಲ ಆಸ್ತಿ ಸೋತ ಕೂತ ಧರ್ಮ ಕ್ಷಣದಾಗ. ಎಲ್ಲ ಸೋತ ಬಳಕ ದುರ್ಯೋಧನ ಕೇಳ್ತಾನೋ ಆಗ, ಇನ್ನೊಂದು ಬೆಲೆ ಬಾಳು ಬದುಕ ಐತೋ ನಿನ್ನ ಮನೆ.
ನಿನ್ನ ಮನೆ ಒಳಗ.
ಏ ಏನೈತಿ ದುರ್ಯೋಧನ ಇದ್ದದೆಲ್ಲ ಸೋತಾನಿ.
ಹೌದಲ್ಲ.
ಆಗ ದುರ್ಯೋಧನ ಹೇಳ್ತಾನಪ್ಪ ಧರ್ಮರಾಜ, ನಿನ್ನ ಹೆಂಡ್ತಿ ದ್ರೌಪದ ದೇವಿ ಅದಾಳ ನಿನ್ನ.
ಅಜಾಗ ನಿನ್ನ ಮನೆ ಒಳಗ ಹಾಗೆ ಆಗ ಹಾಗೆ ಆಗ.
ದುರ್ಯೋಧನ ಹೇಳ್ದ ಬಳಕ ಮಾಡ್ಕೊಂಡು ಹೆಂಡ್ತಿರ ತಂದ ಸೋತ.
ಹೌದಲ್ಲ.
ಗಂಡ ದೊಡ್ಡವಿದ್ರ ಯಾಕ ಕೊಟ್ಟೋ ದ್ರೌಪದ ದೇವಿಗೆ?
ಈಗ
ದುಷ್ಟ ದುಶಾಸನ ಸೀರಿ ಸೆಳೆಯತ್ತಿದ್ದು ಸಬದಾಗ. ಐದ ಮಂದಿ ಗಂಡ ಇದ್ರಿ ತಮ್ಮ ಲೈನದ ಒಳಗ. ಏ ಐದ ಮಂದಿ ಗಂಡ ಇದ್ರಿ ತೆಳಗ ಚಂಡ ಹಾಕಿ
ಹೌದು. ಯಾರ್ಯಾರವ?
ಯಾರೇ ಸೀರಿ ಸೆಳೆಯುವುದು ನೋಡ್ಕೋತ ಕೂತ್ರೋ ಆಗಿನ ಯಾಕೋ ಮಗನ ಅಂತ ಬಿಡಸಲಿಲ್ಲ ಒಬ್ಬ ಎದ್ದಾಗ.
ಗಳಿಗ್ಯಾಗ ಆಗ ಹಾಗೆ ಆಗ ಹಾಗೆ ಆಗ.
ಇಲ್ಲಿ ಗಂಡ ಕಮ್ಮಿ ಆದಿ ಇನ್ನೊಂದು ಮಾತ ಹೇಳ್ತೀನಿ ಕೇ.
ಹೇಳವ, ಬಿಡಬೇಡಿ.
ಇನ್ನ ಹೆಂಡ್ತಿ ಮಾತ್ರ ಮೆಟ್ಟಿಗೆ ಹಚ್ಚದ ಕಣದಳ ಗಂಡಾಗ. ಯಮ ಬಂದ ಪ್ರಾಣ ಓದಿದಪ್ಪ ಕೇಳು ಹೆಂಗ್ಯಾಂಗ.
ಸತ್ಯವಾನನ ಪ್ರಾಣ ತಗೊಂಡ ಹೋಗಿದ್ದ ಯಮಲೋಕದೊಳಗ. ಏ ಯಮನ ಹಿಂಬಲ ಬೆನ್ನ ಹತ್ತಿ ಯಮಲೋಕದೊಳಗ
ಹೋಗಿ ಏನ್ ಮಾಡ್ತಾನ?
ಹೌದು.
ಯಮನ ಎದುರು ನಿತ್ತ ಹೋರ್ಯಾಡ್ಯಾಳ ಸಾವಿತ್ರಿಯ.
ಆಗ
ಸತ್ತ ಗಂಡನ ಪ್ರಾಣ ಮರಳಿ ತಂದಳ ಕೇಳು ಭವ.
ಆಗ ಆಗ ಆಗ.
ಏನಾತು?
ಏನಾಯ್ತವ?
ಗಂಡ ಮೆಟ್ಟಿಗಸ್ತಾನ ಇಲ್ಲಿ ಗಂಡ ಕಮ್ಮಿ ಆಗಿತ್ತಮ್ಮ.
ಹೌದು ಹೌದ್ರಲ್ಲ.
ಮಾಡ್ಕೊಂಡು ಹೆಣ್ತೀನಿ ಯಾವ್ರೆ ಸೀರಿ ಜಾಗ ಸುಮ್ಮ ಕೂತಾರಿ ತೆಳಗ ಚೆಂಡಾಕಿ.
ಹೌದು, ಐದು ಮಂದಿ.
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದವ್ವ.
ಯಾಕಪ್ಪ ಮಗನ ದುರ್ಯೋಧನ, ನನ್ನ ಹೆಣ್ತಿನ ಯಾಕ ಕೇಳ್ತೀನ?
ಹಾ,
ತಂದ ಹಚ್ಚಂಗಿಲ್ಲ ಪಗಡಿ ಆಟದೊಳಗ ಅನ್ಬೇಕಾಗಿತ್ತು. ನೀ ಗಂಡ ದೊಡ್ಡವ.
ಕಡಿಗೆ ಸೂರ್ಯನವ್ರೆ ಹೋಗಿ ಬಿಡಿಸ್ಕೋಬೇಕಾಗಿತ್ಲ.
ಇವೇನು ಬಿಡಿಸ್ಕೋತಾನ? ಆಗ ಅವನು ಆಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದ. ಇವೇಲ್ರಿ ಹೋಗಿದ್ದಂದ್ರ ನಡಬಾರಕ.
ಜಗ್ಗಿ ಹಿಗ್ಗುದು ಬೇಡ.
ಅಲ್ಲ, ಮೇಲಾಗಿ ಯಾವ ನಿಮ್ಮ ಧರ್ಮರಾಜ ಸಹಿತ ಮೊದಲು ಮಾಡಿ ಮಾಡ್ಕೊಂಡು ಹೆಣ್ತಿನ ಸೋತಿ.
ಹಾ, ಹೌದವ್ವ.
ಇಲ್ಲಿ ಸೀರಿ ಜಗ್ಗಾಗ ಸುಮ್ಮ ತೆಳಗ ಚೆಂಡ ಹಾಕಿ ಕೂತಿ.
ಹೌದಲ್ಲ.
ಇದೇನ ಗಂಡನ ಸುದ್ದಿ ಹೇಳತ್ತೀನಿ ನಿನಗ.
ಹೌದು ಹೌದು ಹೌದು.
ಹೆಂಡ್ತಿ ಮೆಟ್ಟಿಗಚ್ಚಂಗಿಲ್ಲ ಅಂತ ಹೇಳ್ತಿ.
ಹೌದಾ?
ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಸತ್ಯವಾನನ ಪ್ರಾಣ ಯಮರಾಜ ಯಮಲೋಕಕ್ಕೆ ಹೋಗಿ ಯಮನ ಸಂಗಟ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಹೌದು
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯಗಳಿಸ್ಯಾಳ ನನಗೆ.
ಹೌದು ಹೌದ್ರಲ್ಲೇ.
ನಮ್ಮ ಹೆಣ್ಣ ಜಗದಾಗ ಜಯಗಳಿಸೈತಿ.
ಹಾ, ಖರೆ ಐತಲ್ಲ.
ಮೂಡಲಿ ಮುಣಗಲಕ್ಕಿ ನಾಮಕರಣ ಹೊಂಡ್ತದ,
ಹೌದು,
ಹೌದು
ಕೀರ್ತಿ ಉಳ್ದೈತಿಕ್ಕಿದ.
ಉಳಿದ ಇವತ್ತಿಗೆ.
ಅಂತ ಗಂಡನ ಮೆಟ್ಟಿಗೆ ಹೆಚ್ಚಾಳ.
ಹೌದು
ಇವರು
ಮತ್ತಿನ ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ.
ಹೇಳ್ತಾರ.
ಸಾಕ್ಷಾತ್ ನಿಮ್ಮ ಪರಮಾತ್ಮ ಸಹಿತ ಪಾರ್ವತಿನೊಮ್ಮೆ ರಾವಣನ ಹಿಂಬಾಲ ಬೆನ್ನಚ್ಚಿ ಕಳಿಸ್ಯಾನ.
ಹೌದು, ಸ್ವತಃನೇ ಹೋಗ್ಯಾರ ಅವರು.
ಸಾಕ್ಷಾತ್ ಯಾವ ಪಾರ್ವತಿನ ಕಳಿಸಿ ಕೂತಾನಿವ.
ಹೌದು,
ಹೌದಲ್ಲ.
ಖರೆ ಅದ.
ಮತ್ತ ದೊಡ್ಡ ವಿದ್ಯೆಲ್ಲ ಮಾಡ್ಕೊಂಡು ಹೆಣ್ತೀನಿ ಹೆಂಗ ಮತ್ತೊಬ್ರ ಹಿಂಬಾಲ ಬೆನ್ನಚ್ಚಿ ಕಳಿಸೋದು?
ಏ ಚಟ ಅದ ಇವರು.
ಯಾಕ ಯಾಕ
ಹಾ,
ನಾಕ್
ತಮ್ಮ ಹೊಲ ತಮ್ಮ ಹೊಲ ಮಂದಿ ಕೊಟ್ಟ ಕಿಸಿಂದ
ಮಂದಿ ಹೊಲ ತಾವು ಮಾಡುದು ಇಂಥ ಚಟ ಅದಾವು.
ಸಾವಕಾಸು ಬಿರುಸಾತತಿ. ಅದಕ್ಕ ಇಂಥವೆಲ್ಲ ನೀನು ಲೆಕ್ಕ ತಪ್ಪ್ಯಾವ.
ಹಾ, ತಪ್ಪಲ್ಲ.
ಇನ್ನು ಮಲ್ಲೈ ಬಾಳ ದೊಡ್ಡವ ಅಂತ ಹೇಳ್ತಿ.
ಹಾ, ಹೇಳ್ತಾನೆ ಅವ.
ಮಲ್ಲೈರೆ ಹೆಂಗ ದೊಡ್ಡವ ಲಕ್ಕ ಬರ್ತೈತಿ?
ಏ ಅವನು ದೊಡ್ಡವ ಅಲ್ಲ,
ಮಲ್ಲೈಗಿರ ಏನು ಮಾಯ ಬೇನು ಬಿಟ್ಟೈತೇನ?
ಅವನು ಬಿಟ್ಟಿಲ್ಲ.
ನಿನಗ ಒಂದ್ ಲಗ್ನ ಆದ ನಿಮ್ಮ ಮಲ್ಲೈಗೆ ಇಬ್ರು ಹೆಂಡ್ರದಾರ.
ಅದಾರ್ಲೆ.
ಅದಕ್ಕೊಂದು ಮಾತು ಹೇಳ್ಯಾರ ಗೊತ್ತೈತೇನ?
ಏನಂತ್ರಿ?
ಎಡ್ಡ ಹೆಂಡರ ಕಾಟಕ ಗುಡ್ಡ ಹೊಕ್ಕೇನೋ ಮಲ್ಲಯ್ಯ.
ಗುಡ್ಡು ಗುಡ್ಡು ಸೇರಿ. ಹೌದಲ್ಲ.
ಅವ್ ಗುಡ್ಡ ಗುಡ್ಡ ತಿರುಗಲತ್ತೇನೋ ಮಲ್ಲಯ್ಯ, ಇವ್ ಕಣದಾಳ ಕಲ್ಲಯ್ಯ.
ಚಲೋ ಬಂದನ ಕಲ್ಲಯ್ಯ.
ಏನು ನೀನು ಎಲ್ಲಿ ಹಚ್ಚದಿ ಮಲ್ಲಯ್ಯ ದೊಡ್ಡವ ಅಂತ ಹೇಳಿ?
ಏ ಮಲ್ಲಯ್ಯ
ಮಲ್ಲಯ್ಯ ನೀ ದೊಡ್ಡ ವಿದ್ಯೆ ಅಂದ್ರೆ ಈಗ ಸದ್ಯ ಶ್ರೀಶೈಲದೊಳಗೆ ಎಷ್ಟೋ ದೇಶದ ಭಕ್ತರೆಲ್ಲ ಶ್ರೀಶೈಲಕ್ಕೆ ಹೋಗ್ತಾರೆ.
ಹಾ ಹೋಗ್ತಾರಲ್ಲ.
ಹೋಗ್ತಾರ.
ಹೋದಾರೆಲ್ಲ ಡೈರೆಕ್ಟ್ ಮಲ್ಲಯ್ಯಗೆ ಭೇಟಿ ಕೊಡಂಗಿಲ್ಲ, ಮಲ್ಲಯ್ಯಗೆ ಹೋಗಂಗಿಲ್ಲ, ಹೋಗ್ತಾರ ಶ್ರೀಶೈಲಕ್ಕೆ.
ಇಲ್ಲ, ಹೋಗಂಗಿಲ್ಲ. ಹೌದಾ?
ಕರೆ ತಾವು ಮಾಡಿರುವಂತ ಪಾಪ ಕಳ್ಕೊಬೇಕಾದ್ರ ಮೊದಲ ಪಾತಾಳ ಗಂಗಿಗೆ
ಹೌದು, ಪಾತಾಳ ಗಂಗಿಗೆ ಹೋಗ್ತಾರೆ.
ಹೌದು ಹೌದಲ್ಲ.
ಮೊದಲ ನನ್ನ ತ್ಯಾಕ ನಿಮ್ಮ ಟಿಕೆಟ್ ಬುಕ್ ಆಗಬೇಕ.
ಕರೆ ಐತಲ್ಲ.
ಇಲ್ಲಿ ನಾವು ಮುಂದೆ ಜಾವ ಅಂದಾಗ ನೀ ಆಯ್ತು ಹೋಗುದ್ ನೋಡು, ತೊಳ್ಕೊಂಡು ಬಳ್ಕೊಂಡು ನಿಂದು ಹಿಂದಾಗಡೆ.
ಹಿಂದಾಗಡೆ.
ಮೊದಲೇ ನಿಮ್ಮ ಅಪ್ಪಗ ಹೋಗ್ತೀಯನ?
ಇಲ್ಲ, ಮೊದಲು ನಮ್ಮ ಕಡೆ, ಹೌದವ.
ಮೊದಲು ನಮ್ಮ ಕಡೆ, ಹಿಂದಾಗಡೆ ಅಪ್ಪನ ಕಡೆ. ಅದಕ್ಕೆ ಹೇಳ್ಯಾರ ಕುರಾಣದೊಳಗಾದ್ರು, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಏನಂತ ಹೇಳ್ತಾರ್ರಿ?
ಹೌದು.
ಹೌದು ಹೌದಲ್ಲ.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದಾರ.
ಸ್ವಚ್ಛ ಕುರಾನ್ ಒಳಗ.
ಹೌದಲ್ಲ.
ಮತ್ತ ಅಪ್ಪನ ಪಾದ ಕೆಳಗ ಐತಿ ಅಂತ ಬರ್ದಾರನ್ನ ಬರಿಬೇಕಾಗಿತ್ತಲ್ಲ, ಹಂಗ ಬರಿಲಾಕ ಬರಂಗಿಲ್ಲ.
ಏ, ಅವ್ರು ಭಾಳ ಅರ್ರಿ ಹಂಗ ಬರ್ಲಿಕ್ಕೆ ಬರಂಗಿಲ್ಲ ಅದು.
ಅದಕ್ಕ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ ಹೇಳ್ತಿ.
ಹೌದು. ಹೌದು.
ಹೇಮರೆಡ್ಡಿ ಮಲ್ಲಮ್ಮನ ಭಕ್ತಿಗೆ ಒಲದ ಆಕಿ ಮನ್ಯಾಗ ಬಂದ ರಾತ್ರಿ ಬಾರದಾಗ ಹಿಟ್ಟು ಸಹಿತ ಬೀಸ್ ಕೊಟ್ಟದಕ್ಕಿ ಕೈಯಾಗ.
ಹಾ. ಎಟ್ಟು ಬೀಸ್ಯಾನ ಕೌಲಿ ಆಗ್ಯಾನ.
ನೀ ಆಕಿ ಕೈಯಾನ ಹಾಳಾಗ್ಯದಿ, ಆಕಿ ನಿನ್ನ ಕೈಯಾನ ಹಾಳಾಗಿಲ್ಲ.
ಆಗಿಲ್ಲ ಆಗಿಲ್ಲ.
ಆಕಿ ಬಡತ ಕಡಿವ್ಯಾಗ ನಿಂತು ದನ ಕಾಯ್ತಿದ್ದೆ, ಆಕಿ ಸಂಗಟ ಕೂಡಿ ದನಾನು ಕಾಯ್ತಿದ್ದಿ.
ದನ ಕಾಯ್ದಾನ. ಹೌದು. ಹೌದು.
ಹುಚ್ಚ ಗಂಡ ಇತ್ತಿದ, ಹುಚ್ಚ ಬರಮರೆಡ್ಡಿ, ಹುಚ್ಚ ಬರಮರೆಡ್ಡಿ ನಿನ್ನ ಹೋದ ಮೆಟ್ಟಿಗೆ ಹಚ್ಚಿ ಬಿಟ್ಟಕಿ ನಾ ಹೇಮರೆಡ್ಡಿ ಮಲ್ಲಮ್ಮ.
ಕಸಾನೆ ಹೊಡಿತಿದ್ದಿ. ಹುಚ್ಚ ಈಗ. ಹೌದು.
ಅದಕ್ಕೊಂದು ಮಾತು ಹೇಳ್ಯಾರಿ, ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮಗ ಮಲ್ಲಯ್ಯ ಬಂದು ಕೇಳ್ತಾನೆ, ಏನು ಕೇಳ್ಕೊತಿ ಕೇಳ್ಕೊ ಅಂದಾಗ, ರಡ್ಡಿ ಜಾತಿಗೆ ಒಟ್ಟ ಬಡತನ ಬ್ಯಾಡಂದಿ, ಉಳ್ಕಿದ ಜಾತಿ ನಿನಗೆ ಏನು ಮಾಡಿದ್ದು ಅಂತ ಕೇಳತ್ಯಾರ.
ಏನಂತ? ಹೌದು. ಹೌದು, ಹೇಳ್ರಲ್ಲ.
ಇವನು ತಗದ್ ಬೇರೆಪ್ಪ.
ಹೆಂಗ್ರಿ?
ಈಗ ಇವ್ರು ಮೂರು ಮಂದಿ ಹಾಡ್ಕಿ ಮಾಡ್ಯಾರ.
ಮಾಡ್ಯಾರಲ್ರಿ.
ಇವ್ ದುಡ್ದಾನು ಇವಂಗ ಅಟ್ಟ ಪಗಾರ ಕೊಡ್ತಾರ ಕಮಿಟಿ ಅವ್ರ.
ಹೌದು.
ಮತ್ತ ನೀ ದುಡ್ದದಿ, ನೀ ಅಟ್ಟ ಉಣಬೇಕಾಗೈತಿ.
ಹೌದು.
ಮತ್ತ ನೀವು ಸತ್ತಾವ ನಿಮ್ಮ ಮುತ್ಯಾನ ಪುಣ್ತಿಥಿ ರೊಕ್ಕ ಕೊಡಂದ್ರ ಕೊಡ್ತಾರನ?
ಹಂಗ್ಯಾಗ್ರಿ?
ಸಾಧ್ಯ ಇಲ್ಲ, ಕೊಳ್ಳ ಬರುದಿಲ್ಲ.
ಹಂಗ ಕೊಡ್ಲಾಕ್ ಬರ್ತೈತಿ?
ಹಂಗಾಗುದಿಲ್ಲ.
ಆಕೆ ದುಡ್ದಾಳು, ಆಕೆ ಪೂರ್ತಿಯಾಗ ಕೇಳ್ಕೊಂಡಾಳ.
ಹೌದು, ಕೇಳ್ರಿ.
ಹೌದು.
ಮನಿ ಮುತ್ಯಾಗ ಸಹಿತ ಪುಣ್ತಿಥಿಗೆ ರೊಕ್ಕ ಕೊಡಂದ್ರ ಕೊಡ್ತಾರನ್ ಕೇಳ ಕಮಿಟಿ ಅವ್ರು ನೋಡುನು.
ಹೆಂಗ ಹಾಕದ?
ಯಾವ ದುಡ್ದಾನೋ ಅವ್ನ್ ಗಟ್ಟ ಪಗಾರ,
ಹೌದು, ದುಡ್ದವ್ರಿಗೆ ಅದ.
ಹೌದಲ್ಲ.
ದುಡಿಲಾರ್ದವಂಗ ಯಾಕೆ ಪಗಾರ ಕೊಡ್ಲಾಕ್ ಬರ್ತದ?
ಹಾ ಹಾ ಹಾ.
ಇಲ್ಲ ಇಲ್ಲ.
ಅದಕ್ಕ ಈಗೇನ್ ಹೇಳತ್ತೀರಪ್ಪ?
ಏನಂತ ಹೇಳ್ತಾರೆ ತಂಗಿ?
ಅದಕ್ಕ ಸಣ್ಣದೊಂದು ಗುರುನುಡಿ ಹಾಕಿರಿ, ಕ್ಯಾಲಿ ಒಂದು ಭಾಳ ಭಾಳ ಹೇಳ್ಯಾರ.
ಹಾ, ಹೇಳರ್ಲ
ಅದಕ್ಕೆ ನಾವೇನು ಕೇಳ್ಬೇಕಾಗೈತಿ?
ಹೇಳ್ರಲ್ಲ.
ಈ ರಾಮನ ಬದಲ ಕೇಳ್ಯಾನಂದ್ರಪ್ಪ, ರಾಮನ ಬದಲ ಮಾತಾಡ್ಲತ್ಯಾರಂದ್ರ ಇರ್ಲಿ, ಒಟ್ಟ ನಾ ದೊಡ್ಡವ ನಾ ದೊಡ್ಡವ ಅತ್ತಾನ.
ಹೌದು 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 ಆತಲ್ಲ.
ರಾಮಗ ಮತ್ತು ಸೀತಾಗ ಲಗ್ನ ಆಗ್ಬೇಕಾದ್ರ ಅಕ್ಕಿ ವಯಸ್ಸೆಟ್ಟಿತ್ತು, ಅವನ ವಯಸ್ಸೆಟ್ಟಿತ್ತು.
ಹಾ, ಹೌದು ಹೌದು, ವಿಷಯ ಕೇಳುದು ಹೌದಲ್ಲ.
ರಾಮಂದ ಸೀತಾಂದ ಲಗ್ನ ಆಗ್ಬೇಕಾದ್ರ
ಹಾ,
ಆಕಿಂದ ಎಷ್ಟು ವಯಸ್ಸು?
ಅಕ್ಕಿ ವಯಸ್ಸೆಟ್ಟಿತ್ತು, ಅವನ ವಯಸ್ಸೆಟ್ಟಿತ್ತು.
ಹಾ.
ಹೌದು ಹೌದು.
ಬಂದ್ರ ಹೇಳುದ, ಬರ್ಲಿಕ್ಕಂದ್ರ ಈ ಸ್ಟೇಜ್ ಹಿಡ್ಕೊಂಡು ದರ್ಗಾದ ತಕ 3 ಸಲ ಮುಕ್ಕುಳಿ ಎಳಿ ರೋಕ ಬೈ ಟೋಕ್ ಹಂಗಲ್ಲ ನಾವ್ ಹೇಳ್ತೀವಿ.
ಹೇಳುದಿಲ್ಲ. ಏನ್ ಮಾಡುದು?
ಹಾ, ಹೇಳಿ.
ಹೌದು ಹೌದು.
ಅದು ಹೆಂಗ?
ಹೆಂಗ್ರಿ?
ಒಟ್ಟ ನಮಗ ಆಗಂಗಿಲ್ಲ, ಹಾಡ್ಕಿ ರೊಕ್ಕ ಎಲ್ಲ ಇಲ್ಲಿ ಬಿಟ್ಟು ಹೋಗುದು ಮತ್ತ.
ಹಾ, ಹೌದಲ್ಲ, ಖರೆ ಐತಿ.
ಹಾ, ನಮಗ ಆಗಂಗಿಲ್ರಿ. ಆಕಿ ಪ್ರಶ್ನೆದ ಉತ್ತರ ನಮಗ ನೇಗಿಲ್ಲ ತಿಳಿ ನಿನ್ನ ಬಾಯಿಲಿ ಬರ್ಬೇಕ.
ಬರ್ಬೇಕಲ್ಲ, ನೋಡೋಲ್ಲ.
ಮುಂದೆ ನೋಡುನು. ಏ ಅಟ್ಯಾಕ ಹೇಳ್ತಾನ ಶಾನೆ ಬಾಳ್ದಾನ.
ನೋಡೋಣ ಏನೇನ್ ಹೇಳ್ತಾರ ತಂಗಿ.
ಇಲ್ಲಿಗೆ ಯಾಕ ಬಂದು ಮೂಳ, ನಿನ್ನ ಕರ್ಕೊಂಡು ಬತ್ತ ಕಾಳಾಗಿ,
ಗಾಗಿಯಾಗ ಗಾಗಿಯಾಗ
ನಿನ್ನ ಕರ್ಕೊಂಡು ಬತ್ತ ಕಾಳಾಗಿ,
ಗಾಗಿಯಾಗ ಗಾಗಿಯಾಗ
ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ್ವರ ಮ್ಯಾಳಾಗಿ.
ಆಗ ಆಗಿ ಆಗ.
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭ.
ಹೌದುವಾ.
ಬೆಳಕ ಬಿದಂಗ ಚಂದ್ರಮ ಜ್ಯೋತಿ.
ಏ ನಿರಾಕಾರ ನಿರಗುಣ ಇದು ಆದಿಶಕ್ತಿ
ಆಚಿ ಕಡೆ ಆದಿಶಕ್ತಿಯಾಗಿಯ.
ಆಗಿ ಆಗಿ.
ಖ್ಯಾಲಿ ಏನ್ ಹಾಡ್ಯಾರು?
ಕ್ಯಾಲಿ ಹಾಡೇ ನೋಡಿ ಬಾ.
ಶಿವ.